ಆರೋಪಿಗಳ ಕಸ್ಟಡಿ ಅಂತೇ ಆಗಿದೆ ಅಲ್ಲ ಅದು ಗೊತ್ತಿಲ್ಲ ಆಸ್ ಪರ್ ದ ಡೈರೆಕ್ಷನ್ಸ್ ಆಫ್ ದ ಕೋರ್ಟ್ ಇಪ್ಪತ್ತನೇ ತಾರೀಕು ಸಂಜೆ ಐದು ಗಂಟೆ ಗಂಟೆ ಇತ್ತು ಐದು ಗಂಟೆ ಒಳಗೆ ಪ್ರೊಡ್ಯೂಸ್ ಮಾಡಬೇಕು ಆರೋಪಿಗಳನ್ನಂಥ ಆದೇಶ ಆದ ಕಾರಣ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಮಧ್ಯಾಹ್ನ ಮೇಲೆ ಮಾಡೇ ಮಾಡ್ತಾರೆ ಇನ್ನೂ ಕಸ್ಟಡಿ ಕೇಳ್ತಾರೋ ಬಿಡ್ತಾರೋ ಅದು ಇನ್ನೂ ಗೊತ್ತಿಲ್ಲ ಮಧ್ಯಾಹ್ನ ಅವ್ರೇನು ಅಪ್ಲಿಕೇಶನ್ಸ್ ಹಾಕ್ತಾರೆ ಅದು ನೋಡ್ಬಿಟ್ಟು ವೀಕೆಂಡ್ ಟೆನ್ ಅದರ್ವೈಸ್ ನಮಗೆ ಅಲ್ಲೂವರೆಗೂ ಏನು ಅಂತ ಗೊತ್ತಿಲ್ಲ ಅದು ಮೋಸ್ಟ್ ಆಪ್ಲಿ ಇನ್ವೆಸ್ಟಿಗೇಷನ್ಸ್ ಕಂಪ್ಲೀಟ್ ಆಗಿರೋದು ಅವಶ್ಯಕತೆ ಇಲ್ಲ ಅಂತ ಕಲ್ತೀವಿ ನೋಡೋಣ ಮಧ್ಯಾಹ್ನ ಏನು ಮಾಡ್ತಾರೆ ನೋಡೋಣ ರಿಮ್ಯಾಂಡ್ ಅಪ್ಲಿಕೇಶನ್ಸ್ ಆಗ್ತಾರೋ ಇಲ್ಲೊಂದು ಏನು ಜುಡಿಷಿಯಲ್ ಕಸ್ಟಡಿಗೆ ಹೋದಂತ ನಂತರ ಒನ್ ವೀಕ್ ಒನ್ ವೀಕ್ ಟೈಮ್ ತಗೊಂಡು ಏನು ಮಾಡಬೇಕು ಅಂತ ಡಿಸ್ಕಸ್ ಮಾಡಿ ಡೆಫಿನೆಟ್ಲಿ ಇನ್ ದ ಫ್ಯೂಚರ್ ಕೋರ್ಸ್ ಆಫ್ ದ ಟೈಮ್ ಬೇಲ್ ಅಪ್ಲಿಕೇಶನ್ ಮೂವ್ ಮಾಡ್ತೀವಿ ಇಲ್ಲ ಇಲ್ಲ ಇವತ್ತಿಲ್ಲ ವೀಕ್ ಟೈಮ್ ಆಗುತ್ತೆ ವಿಲ್ ಟೇಕ್ ಟೈಮ್ ಟೈಮ್ ತಗೊಂಡು ನಾವು ನಮ್ಮ ಇದ್ದಾರೆ ಇದಾರೆ ನಾವೆಲ್ಲ ಕೂತ್ಕೊಂಡು ಒಂದು ಚರ್ಚೆ ಮಾಡಿ ಯಾರು ಬೇಕು ಬೇಕು ನೆಸೆಸಿಟಿ ಇತ್ತು ಅಂದ್ರೆ ಯಾರನ್ನ ಆಯ್ಕೆ ಮಾಡ್ಬೋದು ಇಲ್ಲ ನಾವು ಮಾಡಬಹುದು ಚರ್ಚೆ ಮಾಡಿ ಡೆಫಿನೆಟ್ಲಿ ಒಂದು ವಾರ ಎರಡು ವಾರದಲ್ಲಿ ನಾವು ಮಾಡ್ತೀವಿ ಇಲ್ಲ ಇಲ್ಲ ಸಂಬಂಧಪಟ್ಟಾಗೆ ನಾವು ಮೂವ್ ಮಾಡ್ತೀವಿ ಓಕೆ ಇರಿ ನೀವು ಅಂತ ಹೇಳಿ ಎಲ್ಲ ಮಾತುಕತೆ ಮಾಡ್ಕೊಂಡು ಬಂದಿದ್ವಿ ಸರ್ ಏನು ಹೇಳಿ ಆರೋಗ್ಯ ಎಲ್ಲ ಆರೋಗ್ಯ ಎಲ್ಲ ಚೆನ್ನಾಗಿದೆ ಏನು ಪ್ರಾಬ್ಲಮ್ ಇಲ್ಲ ಆರೋಗ್ಯ ಎಲ್ಲ ಚೆನ್ನಾಗಿದೆ